ಬಳ್ಳಾರಿ ಫೈರಿಂಗ್ ಕೇಸ್ನಲ್ಲಿ ದೂರು ಪ್ರತಿ ದೂರು. ಬ್ರೋಸ್ ಠಾಣೆಯಲ್ಲಿ ದಾಖಲಾಯಿತು ಡಬಲ್ ಎಫ್ಐಆರ್. ಭರತ್ ರೆಡ್ಡಿ ಸೇರಿ ಅರವತ್ನಾಲ್ಕು ಮಂದಿ ವಿರುದ್ಧ ಕಂಪ್ಲೇಂಟ್. ಸರ್ಕಾರ ಹಾಗೂ ಬಿಜೆಪಿ ನಡುವೆ ಕೋಗಿಲು ಸಂಘರ್ಷ. ಇಂದು ಲೇಔಟ್ ಸ್ಥಳಕ್ಕೆ ಬಿಜೆಪಿ ನಿಯೋಗ ಭೇಟಿ. ಸತ್ಯ ಶೋಧನಾ ತಂಡದಿಂದ ದಾಖಲೆ ಪರಿಶೀಲನೆ. ಕಲಬುರಗಿ ಜೈಲಿನಲ್ಲಿ ಕೈದಿಗಳ ಮೋಜು ಮಸ್ತಿ. ಸೆಂಟ್ರಲ್ ಜೈಲಿಗೆ ಡಿಜಿಪಿ ಅಲೋಕ್ ಕುಮಾರ್ ಆಗಮನ. ಜೈಲಿನ ಕರ್ಮಕಾಂಡದ ಬಗ್ಗೆ ಖುದ್ದು ಪರಿಶೀಲನೆ. ಕಾಲೇಜು ಸ್ಟೂಡೆಂಟ್ಸ್ಗೂ ಸಿಗಲಿದೆ ಋತುಚಕ್ರ ರಜೆ. ರಾಜ್ಯ ಸರ್ಕಾರದಿಂದ ಸಕಾರಾತ್ಮಕ ಚಿಂತನೆ. ಸಿಎಂ ಅನುಮತಿಗೆ ಉನ್ನತ ಶಿಕ್ಷಣ ಸಚಿವರು ಸಜ್ಜು. ಮೆಕ್ಸಿಕೋದಲ್ಲಿ ಆರು ಪಾಯಿಂಟ್ ಐದು ತೀವ್ರತೆಯ ಭೂಕಂಪ. ಇಬ್ಬರು ದಾರುಣ ಸಾವು, ಐವತ್ತು ಮನೆಗೆ ಹಾನಿ. ಬೀಚ್ ರೆಸಾರ್ಟ್ ಅಕಾಪುಲ್ಕೋ ಬಳಿ ಘಟನೆ.